ಕಾಲ ಬರುತ್ತೆ, ದೇವೇಗೌಡ ಇನ್ನೂ ಬದುಕಿದ್ದೀನಿ, ಹಂತ ಹಂತವಾಗಿ ಕಾಲ ಬರುತ್ತೆ, ನಿಮ್ಮ ಮುಂದೆ ಇರ್ತೇನೆ ನಾನು. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ದಾರೆ ಇವರು, ಹೇಗೆ ಈ ರಾಜ್ಯ ಆಳಿದ್ದಾರೆ, ಎಲ್ಲ ವಿಷಯವನ್ನು ಇದನ್ನು ಹಾಸನದಲ್ಲಿ ಸಭೆ ಮಾಡೋದು ತಮಾಷೆ ಮಾಡ್ತೀನ? ಇವರು ಎರಡು ಸಭೆ ಮಾಡಿದ್ರು ಹಾಸನದಲ್ಲಿ, ಯಾಕೆ? ಟೈಮ್ ಹಾಗಾಗಿ ಬರುತ್ತೆ. Time and tide cannot be stopped by anybody. ಸಮುದ್ರದ ಅಲೆಗಳು ಟೈಮನ್ನ ನಿಲ್ಸೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನಿಮ್ಮನ್ನು ಕರೀತಾನೆ.
ಇನ್ನೊಂದು ವಿಚಾರ ಇದೆ.
ಯಾವ್ದೇಳಿ?
EVM ವಿಚಾರವಾಗಿ ರಾಜ್ಯ ಸರ್ಕಾರವೇ ಒಂದು ಸರ್ವೆ ಮಾಡಿದೆ. ರಾಜ್ಯದಲ್ಲಿ ಸುಮಾರು 80%ಗೂ ಹೆಚ್ಚು ಜನ EVM ಬೇಕು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬೇಕು ಅಂತೇಳಿ 80%ಗಿಂತ ಜಾಸ್ತಿ ಜನ ಅದನ್ನ ಲೈಕ್ ಮಾಡಿದ್ದಾರೆ. EVM ಬೇಕು, ಚೆನ್ನಾಗಿದೆ ಅಂತೇಳಿ. ರಾಹುಲ್ ಗಾಂಧಿ ಸೇರಿದಂಗೆ ಸಾಕಷ್ಟು ಜನ EVM ವಿರುದ್ಧನೇ ಆರೋಪ ಮಾಡಿದ್ರು, ವೋಟ್ ಚೋರಿ ಅಂತ ಕೂಡ ಹೇಳಿದ್ರು.
ಯಾವುದು?
EVM.
ಸಾಂಖ್ಯಿಕ ಇಲಾಖೆ ಅಡಿಯಲ್ಲಿ ಸರ್ವೆ ಆಗಿದೆ ಸರ್.
ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಬೇಕು ಅಂತ ಹೇಳಿ 83% ಜನ ಹೇಳ್ತಿದ್ದಾರೆ.
ಎಲೆಕ್ಟ್ರಾನಿಕ್
ವೋಟಿಂಗ್ ಮಿಷಿನ್ ಬೇಕು ಅಂತ ಹೇಳ್ತಿದ್ದಾರೆ, ಸರಿ ಇದೆ ಅಂತ ಹೇಳ್ತಿದ್ದಾರೆ.
EVM ಬೇಕು ಅಂತ.
ಸರ್, ಒಂದು ನಿಮಿಷ. ಇದು ಬಗ್ಗೆ ಸಾಕಷ್ಟು ವಾದ ವಿವಾದ ಸಾಕಷ್ಟು ನಡೀತಾ ಇದೆ. ನಾನು ಈ ವಿಷಯನ ನಾನು ಒಬ್ಬನೇ ಅಂತ ಕಾಣುತ್ತೆ. ಈಗ ಸುಮಾರು ಶೇಷನ್ ಇದ್ದ ಕಾಲದಲ್ಲಿ ಕಾಂಗ್ರೆಸ್ಸು BJP ವಿರೋಧ ಮಾಡಲಿಲ್ಲ, ನಾನು ಇದ್ರ ಬಗ್ಗೆ ವಿರೋಧ ಮಾಡಿದೆ. ನಾನು ಆ ಕಾಗದ ಪತ್ರ ವ್ಯವಹಾರ ಮಾಡಿರೋದು ದೆಹಲಿ ನಮ್ಮ ಆಫೀಸಲ್ಲಿದೆ. ಅದ್ರ ಬಗ್ಗೆ ಇವತ್ತು ಇವರೇನು ವಾದ ವಿವಾದ ನಡೆಸ್ತಾ ಇದ್ದಾರೆ, ನಾನು ಅವತ್ತೇ ಹೇಳಿದ್ದೇನೆ, ಏನು ನಾವು ಪೇಪರ್ ಬ್ಯಾಲೆಟ್ ಇದೆ ಅದನ್ನು ನಾವು ಮುಂದುವರ್ಸೋಣ, ಇದು ಕೈ ಹಾಕೋದು ಬೇಡ ಅಂತೇಳಿ. ಈಗ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ.
ಇವತ್ತೇನು ಮಮತಾ ಬ್ಯಾನರ್ಜಿಯವರು ಎಷ್ಟೊಂದು ಆಕ್ರೋಶದಲ್ಲಿ ಮಾತಾಡಿದ್ದಾರೆ. ಅಲ್ಲಿ ನಮ್ಮ ಗೃಹ ಮಂತ್ರಿಗಳು ಹೋಗಿ 3 ದಿನ ಕ್ಯಾಂಪ್ ಮಾಡಿ ಏನೇನು ನಡೀತಾ ಇದೆ, ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗಲ್ಲ. ಏಕೆಂದರೆ ಆಮೇಲೆ ತಮಿಳುನಾಡಲ್ಲಿ ಅಲ್ಲೇ ನಡೀತಾ ಇದೆ. It has become a major issue. I am not in a position to react. ನಮ್ಮದೊಂದು ಸಣ್ಣ ಪಾರ್ಟಿ, ಕರ್ನಾಟಕದಲ್ಲಿ ನಾವಿದ್ದೇವೆ. ನಾವು ಇದರ ಬಗ್ಗೆ ಈ ಯಾವುದೂ ಅಸೆಂಬ್ಲಿ ಎಲೆಕ್ಷನ್ನು, ಪಾರ್ಲಿಮೆಂಟ್ ಎಲೆಕ್ಷನ್ ಇಲ್ಲ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ನಾನು ಮೊದಲೇ ಹೇಳಿದ್ದೇನೆ, ಡೆಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ನಿಮ್ಮನ್ನೊಂದು ಸರಿ ಭೇಟಿ ಮಾಡಿ ಹೋಗ್ತೇನೆ ಅಂತೇಳಿ. I will keep that promise. Again ಹೊಸ ವರ್ಷದ ಶುಭಾಶಯಗಳು. ನಮ್ಮ ಹಳ್ಳಿಯಿಂದ ಜನ ಬಂದಿದ್ದಾರೆ, ಅಲ್ಲಿಗೆ ಹೋಗೋಣ. ನಮಸ್ಕಾರ.
Thank you sir.
ಒಂದು ಮಾತಾಡ್ಬೋದು ಕೇರಳ.